jakkaliya.MCS ಮತ್ತು HPKGS ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದ ಸರ್ಕಾರಿ ಬಾಲಕರ ಮಾದರಿ ಕೇಂದ್ರ ಶಾಲೆ ಜಕ್ಕಲಿ ಹಾಗೂ ಜಕ್ಕಲಿಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು SDMC ಅಧ್ಯಕ್ಷರಾದ ಅಂದಪ್ಪ ರಾಮಪ್ಪ ಮಾದರವರು ಹಾಗೂ ವಹಿಸಿಕೊಳ್ಳುವುದರೊಂದಿಗೆ ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ಅವರು ಮತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಧೀಮಂತ ನಾಯಕ ಕರ್ನಾಟಕದ ಏಕೀಕರಣ ರೂವಾರಿಗಳು ಹಾಗೂ ಸ್ವತಂತ್ರ ಹೋರಾಟಗಾರರು ಅಂದನಪ್ಪ ದೊಡ್ಡಮೇಟಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯ ದಿನದ ಸಂದೇಶವನ್ನು ನೀಡಿದರು. ಇನ್ನು HPKGS ಸರ್ಕಾರಿ ಬಾಲಕಿಯರ ಪ್ರಾಥಮಿಕ ಶಾಲೆಯಲ್ಲೂ ಕೂಡ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಶಾಲೆಯ ಧ್ವಜಾರೋಹಣವನ್ನು SDMC ಅಧ್ಯಕ್ಷರಾದ ವೀರಪ್ಪ ಮೊಕ್ಕಣ್ಣವರು ವಹಿಸಿಕೊಂಡಿದ್ದರು. ತದನಂತರ ಸರ್ಕಾರಿ ಉರ್ದು ಶಾಲೆಯಲ್ಲಿ ಕೂಡ ನಿಯಮಬದ್ಧವಾಗಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮಕ್ಕಾಗಿ ಮಕ್ಕಳನ್ನು ಜೋಡಿಸಿಕೊಂಡು ಅವರಿಗೆ ಅತ್ಯುತ್ತಮ ರೀತಿಯಲ್ಲಿ ತರಬೇತಿ ನೀಡಿದ MCS ಶಾಲೆಯ ಶಿಕ್ಷಕ VA Kumbar ಮತ್ತು HPKGS ಶಾಲೆಯ ಮುಖ್ಯೋಪಾಧ್ಯಾಯರು SB Gavi ಹಾಗೂ ಸರ್ಕಾರಿ ಉರ್ದು ಶಾಲೆಯ ಶಿಕ್ಷಕಿಯರಾದ CS ಗೋಡೆಸವಾರ್ ಅವರು ತರಬೇತಿ ನೀಡಿದರು. ಬಳಿಕ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮರ ಹೆಸರನ್ನು ಹೇಳಿ ಘೋಷಣೆಗಳನ್ನು ಕೂಗಿದರು. ಸ್ವಾತಂತ್ರ್ಯ ದಿನದ ಬಗ್ಗೆ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಬಹಳ ಉತ್ತಮವಾಗಿ ವಿಚಾರವನ್ನು ಮಂಡಿಸಿದರು. ಬಳಿಕ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ SDMC ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಮಕ್ಕಳಿಗೆ ಒಂದು ಶೂ ಅನ್ನು ವಿತರಣೆ ಮಾಡಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುವರ್ಣ ಮುತ್ತಪ್ಪ ತಳವಾರ್, ಗ್ರಾಮ ಪಂಚಾಯತ್ ಸದಸ್ಯರು Gangavva D Jangannavar, Yallavva N Madar, Annapurna B Muguli, Bibijan T Kadadi, Nirmala Adi, Anasuya M Jangannavar, Santosh Kori, Shivaraj Muguli, MCS ಶಾಲೆಯ ಮುಖ್ಯೋಪಾಧ್ಯಾಯರು AV jakkali, ಶಿಕ್ಷಕಿಯರಾದ VS Dindur, AP Shettar, CS Bellatti, ಶಿಕ್ಷಕರಾದ VA Kumbar, MV Talikote ಮತ್ತು HPKGS ಶಾಲೆಯ ಮುಖ್ಯೋಪಾಧ್ಯಾಯರು SB Gavi, ಶಿಕ್ಷಕರು SA Palled, ಶಿಕ್ಷಕಿಯರು PG Huilgol, SS Yallareddy, SDMC ಉಪಾಧ್ಯಕ್ಷರು ಕವಿತಾ ಆದಿ, ಸದಸ್ಯರು ಮುತ್ತಪ್ಪ ಕಾಳಿ, ಮಂಜುನಾಥ ಶಿವಶಿಂಪರ್, ಕಳಕಪ್ಪ ರಂಗಣ್ಣವರ್, ರಜಾಕ್ ಅಹಮದ್ ಗಡಾದ್, ಬಸಪ್ಪ ಚಿನ್ನೂರು, ಬಸಪ್ಪ ಬಂಡಿ, ಕುಬೇರಪ್ಪ ಕೊಡಗಾನೂರ್, ಶರಣಪ್ಪ ಕೋರಿ, ಮುತ್ತಪ್ಪ ಮರಬಸಪ್ಪನವರು, ಶಾರದಾ ಜೋಗಿನ್, ಅನ್ನಪೂರ್ಣ ಚಲವಾದಿ, ಗಂಗವ್ವ ರಂಗಣ್ಣವರು, ಚಾಂದಬಿ ಗಡಾದ್, ಲಲಿತಾ ಪಾಟೀಲ್, ಶರಣಮ್ಮ ಬಂಡಿ, ಕವಿತಾ ಪಾಟೀಲ್, ಸಾವಿತ್ರಿ ಕಮ್ಮಾರ್, ಉರ್ದು ಶಾಲೆಯ ಅಧ್ಯಕ್ಷರಾದ ಮಾಸಿಂ ಗಡದ ಸೇರಿದಂತೆ ಈ ಮೂರೂ ಶಾಲೆಗೆ ಸಂಬಂಧಪಟ್ಟಂತೆ ಅನೇಕ ಶಿಕ್ಷಕರು, ಮಕ್ಕಳು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ SV Sankanagoudar.
ಇನ್ನೊಂದು ಸ್ಟೆಪ್ ಹತ್ರಿ.
ಅಲ್ಲ, ಇಲ್ಲಿ ತೆಗಿಯೋದು.
ಇಲ್ಲ ಇಲ್ಲ, ಕರೆಕ್ಟ್ ಬರ್ತದೆ.
ಅಂದ್ರೆ ಇಲ್ಲಿ ಬಾ, ಇಲ್ಲಿ ಒಳಗೆ. ಅಂದ್ರೆ ಅದು ಕಟಂಜಿನೇ ಇದಾಗತ್ತೆ.
ಹಾಂ. ಅಷ್ಟೇ. ಅದು ಕಟಾಜಿನ ಬರ್ತದೆ ಸರ್, ನೀವು ಹೇಳ್ದಂಗೆ.
ಕಟಂಜಿನ.
ವಿಡಿಯೋ ಮಾಡಕತ್ತೇನ?
ಶಿಶು ಮತ್ತು ಸಾಕ್ಸ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಜೈ ಹಿಂದ್. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿ. ಜೈ ಹಿಂದ್.
ಯಾರು ಕರ್ಕೊಂಡು.
ಜೈ ಹಿಂದ್. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿ. ಜೈ ಹಿಂದ್.